ಹಲೋ,
ಇಲ್ಲಿ ಕೂಡಿರ್ತಕ್ಕಂಥ
ಹೌದು
ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಿಗೆ
ಹೌದು ಹೌದು
ಅನಂತ ಕೋಟಿ ವಂದನಗಳನ್ನೇ ಹೇಳಿ,
ಹೌದಪ್ಪ ಹೌದು.
ಮಾಳಿಂಗರಾಯ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರೆ ಸರ?
ಮಸೀದಿ ತೋಡೋ ಮಂದಿರ ತೋಡೋ,
ಹೌದು,
ಮಸೀದಿ ತೋಡೋ ಮಂದಿರ ತೋಡೋ, ಮಗರ್ ಕಿಸ್ಕಾ ದಿಲ್ ಮತ್ತು ತೋಡೋ.
ಹೌದು ಹೌದು. ಮುಜೆ ಮಾಲೂಮ್ ನೈ ಕರ್ನಾಟಕ ಕನ್ನಡದಾಗ ಬಲು. ಹೌದು, ಏನ್ ಹೇಳಕತ್ತೀರಿ ಸರ ಇಲ್ಲಿ?
ತಿಳಿಲಿಲ್ಲ.
ಹಾ, ನಮಗ ಅಟ್ಟ ಹಾಕಿಲ್ಲ, ಎಷ್ಟು ಮಂದಿ ಕೂತಾರಲ್ಲ, ಯಾರಿಗೆ ತಿಳಿದಿಲ್ಲ ಇದು.
ನಮ್ಮ ಆತ್ಮವನ್ನು ಸ್ವಚ್ಛ ಇಟ್ಕೊಂಡು ನಿರ್ಮಲವಾಗಿ ಇಟ್ಕೊಂಡು ಹೋದಿವಂದ್ರ,
ಹೌದು ಹೌದು, ಏನಾಕತ್ತಪ್ಪ?
ಧರ್ಮದಿಂದ ನಡೆದೀವಂದ್ರ,
ಹೌದು,
ನಾವು ಗುಡಿ ಗುಂಡಾರ್ ಹುಡುಕೋದು ಕಾರಣ ಇಲ್ಲ.
ಹೌದು,
ಒಂದು ಮನಿ ಒಡಿ ಕಟ್ಲಿಕ್ಕೆ ಬರ್ತದ, ಮಠ ಒಡಿ ಕಟ್ಲಿಕ್ಕೆ ಬರ್ತದ.
ಹೌದು, ಹೌದು,
ಮನುಷ್ಯನ ಮನಸ್ಸು ಹೊಡಿತಂದ್ರೆ ಎಂದೂ ಕಟ್ಟಾಕ್ ಬರುದಿಲ್ಲ ಅಂತ ಹೇಳ್ತಾರ ಅವ್ರು.
ಹೌದಪ್ಪ ಹೌದು
ತಂಗಿಗೌಡ್ರ ಒಂದ್ 5-10 ನಿಮಿಷ ಗಪ್ಪಾಗ್ರಿವ.
ಹೌದು, ಗಪ್ಪಾಗ್ರಿ, ಬಾಯ್ ಅಟ್ಟ ಮಾಡ್ರಿ. ಹೌದು
ಇವತ್ತಿನ ದಿವಸ ತಾವೆಲ್ಲಾರು ಈ ತೆಗ್ಗಿ ಗ್ರಾಮದಲ್ಲಿ ಡೊಳ್ಳಿನ ಪದ ಕೇಳಾಕ ತಾವೆಲ್ಲಾರು ಇಲ್ಲಿ ಕುಂತಿದ್ರಿ ಪುಣ್ಯಾತ್ಮರೇ.
ಹೌದಪ್ಪ ಹೌದು
ಇದರಾಗ ತಿಳಿದ್ರು ಡೊಳ್ಳಿನ ಪದಗಳನ್ನು ಕೇಳಲಿಕ್ಕತ್ತೀರಿ, ತಿಳಿಲಾರ್ದನು ಡೊಳ್ಳಿನ ಪದಗಳನ್ನು ಕೇಳಲಿಕ್ಕತ್ತೀರಿ.
ಹೌದು, ಹೌದು ಹೌದು.
ತಮ್ಮಲ್ಲಿ ಒಂದು ವಿನಂತಿಯಾದ ಬಂಧುಗಳ ಎರಡೂ ಸಂಘದಿಂದ, ಜೀವನದಾಗ ಒಂದು ಡೊಳ್ಳಿನ ಪದ, ಇನ್ನೊಂದು ಪ್ರವಚನ.
ಏನಪ್ಪ? ಹೌದು,
ಜೀವನದಾಗ ಒಂದು ಡೊಳ್ಳಿನ ಪದ, ಇನ್ನೊಂದು ಪ್ರವಚನ. ಇತರನ್ನು ತಿಳಿದ್ರು ಕೇಳಬೇಕು, ತಿಳಿಲಿಕ್ಕೇನೆ ಕೇಳಬೇಕಂತ ತಮ್ಮಲ್ಲಿ ಒಂದು ವಿನಂತಿಯಾದ ನನ್ನ ಆತ್ಮೀಯ ಬಂಧುಗಳೇ.
ಹೌದು ಹೌದು ಸರ, ಏನ್ ಹೇಳಕತ್ತೀರಿ?
ಏನಾತು? ಜೀವನದಾಗ ಡೊಳ್ಳಿನ ಪದ ಪ್ರವಚನ ತಿಳಿದ್ರು ಕೇಳಬೇಕು, ತಿಳಿಲಿಕ್ಕೂ ಕೇಳಬೇಕು.
ಹೌದು, ತಿಳಿಲಿಕ್ಕೆ ಕೇಳಿ ಏನಪ್ಪ ಇದೆ? ಮನಿಗ್ ಹೋದ್ರ ದಗದಕ್ಕಾವು, ಹೊಲಕ್ ಹೋದ್ರ ದಗದಕ್ಕಾವು, ಮನಿಗ್ ಹೋದ್ರ ಮಕ್ಕಳ ನಿದ್ದಕೈತಿ. ತಿಳಿಲಿಕ್ಕೆ ಕೇಳಿ ಏನಪ್ಪ ಇದೆ ಇದರಿಂದ?
ತಿಳಿದ್ರ ಅಷ್ಟೇ ಕೇಳ್ಬೇಕಂತ ನೀ ಹೇಳಕತ್ತಿ.
ಹೌದು, ಡೋಳಿನ ಪದ ತಿಳಿದ್ರಟ್ಟ ಕೇಳಬೇಕು, ತಿಳಿಲಿಕ್ಕೆ ಕೇಳಬಾರ್ದು.
ಜೀವನದಾಗ ತಿಳಿದ್ರು ಯಾಕೆ ಕೇಳಬೇಕು, ತಿಳಿಲಿಕ್ಕೂ ಯಾಕೆ ಕೇಳಬೇಕು?
ಯಾಕೆಪ್ಪ?
ಹಿಟ್ಟಿನ ಗಿರ್ಣಿಗೆ ಬೀಸಾಕರಿ ಹೋಗು, ಬೀಸಾವ್ ಜೋಡಿ ಬೆನ್ ಹತ್ತಿರಿ ಹೋಗು.
ಹೌದು ಹೌದು, ಒಟ್ಟು ಹೋಗು.
ನೀ ಸುಮ್ಮನೆ ಹೋಗು, ಕರೆಯರಿ ಹೋಗು.
ಹೌದು,
ಆ ಹಿಟ್ಟಿನ ಗಿರ್ಣಿ ಒಳಗೆ ಹೋಗಿ ಹೊರಗೆ ಬರುವಂತ ಸಂದರ್ಭದಾಗ ಹಿಟ್ಟಿನ ಗಿರ್ಣಿ ಏನ್ ಮಾಡ್ತದ?
ಧೂಳು ಹೊಡಿತೈತಿ ನಮ್ ತಲೆ ಮೇಲೆ,
ನಮ್ಮ ಮೈ ಮೇಲೆ ಧೂಳು ಬೀಳ್ತದ. ನೀ ಸುಮ್ಮನೆ ಹೋಗು, ಕರೆಯರೆ ಹೋಗು.
ಹೌದು,
ಹಿಟ್ಟಿನ ಗಿರ್ಣಿಗೆ ಹೋದ ಕಾಲಕ್ಕೆ ಹೆಂಗ ನಮ್ಮ ಮೈ ಮೇಲೆ ಧೂಳು ಬೀಳ್ತದಲ್ಲ, ಹಂಗ ಇವತ್ತು ತಿಳಿದರ ಕೇಳ್ರಿ, ತಿಳಿಲಿಕ್ಕರ್ ಕೇಳ್ರಿ.
ಹೌದು,
ಪುಣ್ಯದೊಳಗಿನ ಪಾಲ ಮೋಕ್ಷದ ನಿಮ್ಮೆಲ್ಲರಿಗೆ ಕೊಟ್ಟು ಕಳಿಸ್ತಾನ ಪುಣ್ಯಾತ್ಮರ, ನಿಮ್ಮೆಲ್ಲರಿಗೆ ಕೊಟ್ಟು ಕಳಿಸ್ತಾನ.
ಹೌದಪ್ಪ ಹೌದು ಹೌದು
ಅಂತ ಶಕ್ತಿ ಈ ಶಿವಸ್ಥಾನದಲ್ಲಿ ಐತಿ. ಅಂತ ಶಕ್ತಿ ನನ್ನಪ್ಪ ಮೋಕ್ಷದನ ಹತ್ರ ಐತಿ ಪುಣ್ಯಾತ್ಮರೇ.
ಹೌದು ಹೌದಪ್ಪ.
ತಾವೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಕೂತಿದ್ರಿ.
ಹೌದು,
ನಾವು ಮೊನ್ನೆ ನಿನ್ನೆ ಸತತ ಕಾರ್ಯಕ್ರಮ, ಶ್ರಾವಣ ತಿಂಗಳದ ಕಾರ್ಯಕ್ರಮ ಕೊಟ್ಟಿದೀವಿ ಕರೆ.
ನಡ್ದಾವು
ಕಾರ್ಯಕ್ರಮ ನಡೆದಾವ ಕರೆ ಹೆಂಗ್ ಮಾಡ್ತಾರ ಗೊತ್ತದನ?
ಹೆಂಗಪ್ಪ?
ನಮ್ಮ ಪಾಳೆ ಬಂದಿರಬೇಕು. ಈ ಕಡೆ ನಮ್ಮ ಕಂಪ್ನಿ ಒಂದು, ಈ ಕಡೆ ಒಂದು 20-30 ಮಂದಿ ಇರ್ತಾರೆ ಅವ್ರು.
ಹೌದು,
ಇವು ನಮ್ಮ ಪಾಳೆ ಬತ್ತಂದ್ರೆ ಇವ್ರ ಕೂಗ್ ಹೊಡಿದ,
ಅನ್ನೋದು. ನಾ ಅಲ್ರಿ, ಹಂಗ ಹೊಡಿತಿದ್ರ ಅಲ್ಲಿ.
ನಾ ಹೇಳಕತ್ತೀನಲ್ಲ.
ಹೌದು, ಹೇಳ್ರಿ ಹೇಳ್ರಿ.
ಇಚ್ಚಗಡೆ ಮ್ಯಾಲಿಂದ ಪಾಳೆ ಬತ್ತಂದ್ರೆ ಇವ್ರ ಕೂಗ್ ಹೊಡಿದು.
ಹೌದು.
ಹಿಂಗಾಗತ್ತಿ ಎಲ್ಲಾ ಕಡೆ.
ಹೌದು, ಆದ್ರೆ ಇಲ್ಲಿ
ಮುಂದೆ ಕೂತವ್ರಲ್ಲಿ ಏನ್ ಮಾಡ್ತೀರ ಗೊತ್ತದನ?
ಏನಪ್ಪಾ?
ಎರಡು ಮಾತ್ರಗಳು ಪಕ್ಕ ಇಲ್ಲಪ್ಪ ಅವು.
ಹಾ, ಹಿಂಗ್ ನೈಟಿ ಮೇಲೆ ನೈಟಿ ಹೊಡೆದ್ರೆ ಹಿಂಗ್ ಮಾಡ್ತಿದ್ರ ಅವರು.
ಖರೆ ಇವತ್ತು ಬೀಳಿಗೆ ಅಂದ್ರೆ ಇದು ಮೊದಲೇ ಬೀಳಿಗೆ.
ಹೌದು.
ಬೀಳಿಗಿ ತಾಲೂಕ್ ಅಂದ್ರೆ ಇದು ಶೇಂಗಾ ಹೋಳಿಗಿದ್ದಂಗ ಪುಣ್ಯಾತ್ಮರು.
ಹೌದು ಸರ, ಒಂದೆರಡು ಮಾಡ್ರಿ ಅನ್ ಕೊಡ್ಲೆ.
ಶೇಂಗಾ ಹೋಳಿಗೆ. ಆ
ಮತ್ ನೀವು ಹೇಳಿದ್ರೆ ಶೇಂಗಾದ ಹೋಳಿಗೆ.
ಖರೆ ಅಷ್ಟು ರುಚಿ ಐತೋ.
ಹೌದು ಹೌದು, ರುಚಿ ಐತೆ ತೋ ಹಸನೆ.
ಇದು ಬೀಳಗಿ ತಾಲೂಕು. ಇವತ್ತು ತೆಗ್ಗಿ ಗ್ರಾಮದವರು ನಿಮ್ಮ ಡೊಳ್ಳಿನ ಹಾಡಿಕೆ ಮೇಲೆ ಪ್ರೀತಿ ಎಂತದೈತಂತ ಕೇಳಿದ್ರ, ನೀರಾಗ ಹೋಗದ್ರ ಮುಣಗಂಗಿಲ್ಲ, ಬೆಂಕಿಯಾಗ ಹೋಗದ್ರ ಸುಡಂಗಿಲ್ಲ, ಗಾಳಿಗೆ ಹೋಗದ್ರ ಹಾರಂಗಿಲ್ಲ, ಅಂಗಡಿಯಾಗಿಟ್ಟು ಮಾರುವಂತದಲ್ಲ, ತಕ್ಕಡಿಯಾಗಿಟ್ಟು ತೂಗುವಂತದಲ್ಲ.
ಎಂತಾದ್ರಿ ಸರ?
ಅಂತ ಪ್ರೀತಿ ಎಲ್ಲೈತಂತ ಕೇಳಿದ್ರ ತೆಗ್ಗಿ ಗ್ರಾಮದೊಳಗೈತೆ ಪುಣ್ಯಾತ್ಮರ, ತೆಗ್ಗಿ ಗ್ರಾಮದೊಳಗೈತಿ.
ಹೌದು ಹೌದು ಹೌದು.
ದೈವವಿದ್ದಲ್ಲಿ ದೇವರೈತಿ, ದೇವರಿದ್ದಲ್ಲಿ ಜಾತ್ರೆ ಐತಿ, ಜಾತ್ರೆ ಇದ್ದಲ್ಲಿ ಮಂದಿ ಐತಿ, ಮಂದಿ ಇದ್ದಲ್ಲಿ ಮಾತೈತಿ, ಮಾತಿಗೊಂದು ಮರ್ಯಾದೆ ಐತಿ. ಇಲ್ಲಿ ಜ್ಞಾನದ ಜಗಳ ನಡೆದೈತಿ.
ಹೌದು. ಹೌದಪ್ಪ, ಹೌದು.
ಹೇಳ್ತಾರ ಮಹಾತ್ಮರು, ಅಳತಿ ನೋಡಿ ಅಂಗಿ ಹೊಲಿಬೇಕು, ಗುಣ ನೋಡಿ ಗೆಳೆತನ ಮಾಡಬೇಕು, ಅಳಿಯ ನೋಡಿ ಮಗಳು ಕೊಡಬೇಕು, ಚಿನ್ನ ನೋಡಿ ತೂಕ ಮಾಡಬೇಕು, ಬಾಳೆ ನೋಡಿ ಬದುಕು ಮಾಡಬೇಕು, ರುಚಿ ನೋಡಿ ಹಣ್ಣು ತಿನ್ನಬೇಕು, ಬಣ್ಣ ನೋಡಿ ಚಿತ್ರ ತೆಗಿಬೇಕು, ಪೆನ್ ನೋಡಿ ಪತ್ರ ಬರಿಬೇಕು.
ಏನತ್ರಿ?
ಹಾಡ್ಕೆ ಮಾಡಿದ್ರ ಸುಕ್ಷೇತ್ರ ತೆಗ್ಗಿ ಗ್ರಾಮದೊಳಗೆ ಹಾಡ್ಕೆ ಮಾಡಬೇಕು. ತೆಗ್ಗಿ ಗ್ರಾಮದೊಳಗೆ
ಹೌದು ಹೌದು ಸರ, ಹಿಂದಕಿನ ಜಲದಾಗ ಹೆಳುಗಿ ಆಗಿ ಹುಟ್ಟಿದ್ರೇನು?
ಆ
ಕಾಲೋಕ ಮಗ ಮಲ್ಲಪ್ಪ, ಮಲ್ಲಪ್ಪ ಮಗ ಬೀಳಪ್ಪ, ಬೀಳಪ್ಪ ಮಗ ಕರಿಯಪ್ಪ, ಅವರು ಹಿಂಗ ಹೇಳ್ತಿರ್ತಾರ ಮನೆಗೆ ಬಂದು. ನೀವು ಎರಡನೇ ಹೇಳುವತ್ ನನಗೆ ಅನ್ಸಾಕತೈತಿ. ಹೌದು.
ಇದೊಂದು ಆಡು ಕೂಸಿಗೆ ಆಡು ಕೂಸು ಇದ್ದಂಗ್ರಿ ಇದು.
ಹೌದು.
ಏ ಮಗನ, ನಿನ್ ಬದಲ್ ಮಾತಾಡ್ತೀನಿ ನಾನು.
ಹೌದು. ಹೌದು.
ಇದು ಇಲ್ಲಿ ಸಮಯ ಭಾಳ ಅದ. ಮುದಕ್ ಅಲ್ಲಿ ಒಂದು ವಾರ್ನಿಂಗ್ ಕೊಟ್ಟದ ಅದು.
ಹೌದು, ಮುದುಕ್ ಭಾಳ ಕೆಟ್ಟ ಐತ್ರಿ ಅದು. ನಾನು ಮುದುಕ್. ಹಾ ಹೌದು.
ನಿನಗೆ ಇನ್ನೊಂದು ಹೇಳ್ತೀನಿ, ಮುದುಕಂದ್ರೆ ಅದು ಅಷ್ಟೇ, ಅದು ಹೆಂಗ್ ಮುದುಕದ ಅಷ್ಟೇ ಬದುಕದ ಹೇಳ್ಯಾರ.
ಏನಪ್ಪ? ಹೌದು. ಏನತ್ತ?
ನೀ ಚುಗವದು ಬಂದ್ರ ಮತ್ತೆ ಯಾರು ಇಲ್ಲಿ ಕಲಿಗಿಲಿ ಹೋಗಿದ್ರಿ ಅವು ಮತ್ತೆ.
ಹೌದು, ಕಲ್ಲು ಹೋಗಿ ಅಲ್ಲ ನೋಡ್ರಿ.
ಹಿರಿಯರ್ ಅಂದ್ರೆ ಏನ್ ತಿಳ್ಕೊಂಡಿ ಮಗನ?
ಏನಪ್ಪ?
ಹಿರಿಯರ್ ಅಂದ್ರೆ ಇಲ್ಲಿ ಏನಾಗದಿ, ಹಿರಿ ಜನ ಕೂತದಲ್ಲ, ಇವರು ತಾಮ್ರ ಕೊಡ ಇದ್ದಂಗ, ನಿಮ್ಮಂತ ಎಗ್ರಸ್ತಿನವರು ಪ್ಲಾಸ್ಟಿಕ್ ಕೊಡ ಇದ್ದಂಗ ಮಗನ.
ಹೌದು. ಹೌದು, ಪ್ಲಾಸ್ಟಿಕ್ ಕೊರ ಚರಿಗಿದ್ದಾಗ ನಾವು ಮ್ಯಾಲ ಕೊಡಕ್ ಹೋಲಿಸ್ಬಾರ, ಮ್ಯಾಲ ಚರಿಗಿಗೆ ಹೋಲಿಸ್ರಿ ನಮ್ಮನ್ನು.
ಕೇಳ ಬಸಣ್ಣ, ತಾಮ್ರ ಕೊಡಕ ಮತ್ತು ಪ್ಲಾಸ್ಟಿಕ್ ಕೊಡಕ ಏನು ವ್ಯತ್ಯಾಸ ಅದ?
ಏನಪ್ಪ? ಏನಪ್ಪ ವ್ಯತ್ಯಾಸ?
ತಾಮ್ರ ಕೊಡ ಹೋದ ಬಾವ್ಯಾಗ ಹೋಗದ ಕೂಡ್ಲೆ ಅದು ನೀರು ತುಂಬಿಕೊಂಡು ಮ್ಯಾಗ ಎದ್ದು ಬರ್ತದ ಜಕ್ಕೊಂದು ಕೂಡ್ಲೆ.
ಹೌದು ಹೌದು.
ಇದು ಹಿರಿಯರ್.
ಹೌದು.
ಇನ್ನು ನಿಮ್ಮಂತವ್ರು ಪ್ಲಾಸ್ಟಿಕ್ ಕೊಡ ಹಗ್ಗ ಕಟ್ಟದ್ರ ಕಲ್ಲು ಒಗದ್ರು ಅದ್ರ ನೀರಾಗ ಮುಳುಗಂಗಿಲ್ಲ, ನೀರ್ ತುಂಬಂಗಿಲ್ಲ. ಇದು ನಿನ್ನಂತವ್ರ ಕಾಲ.
ಹೌದು.
ಅದಕ್ಕೆ ಹೇಳ್ತಾರೆ old is gold, new is bold.
ಹೌದು. ಹೌದು ಸರ, ಸಾಲಿ ಎಟ್ ಕಲ್ತೀರಿ?
ನೀ ಎಟ್ ಕಲ್ತಿ ಮಗನ?
ಹೌದು, ನಾ ಮ್ಯಾಟ್ರಿಕ್ ಮುಗಿಸಿ ಮೋಟ್ರಕ್ ನೀರು ಹಾಕತ್ತನ್ರಿ ಈಗ.
ಮುಂದ
ಹೌದು, ಎಮ್ಮೆ ಮುಗಿಸಿ ಎಮ್ಮೆ ಕೈ ಹಾಕತ್ತನು.
ತಿಳಿತದು.
ಹೌದು.
ಯಾಕತ್ತ ಕೇಳ್ರಿ, ಹಿಂದಕಿನ ಕಾಲ ಹೆಂಗಿತ್ತ ಕೇಳಿದ್ರ 10ಕ್ಕ ಹಕ್ಕಿ, 20ಕ್ಕ ನಕ್ಕಿ, 30ಕ್ಕ ಮುರುಕ, 40ಕ್ಕ ನಾಚಿಕೆ, 50ಕ್ಕ ಅರುವ, 60ಕ್ಕ ಮರುವ, 70ಕ್ಕ ಯೋಗಿ, 80ಕ್ಕ ಭೋಗಿ, 90ಕ್ಕ ನಡಬಾಗಿ, 100ಕ್ಕೆ ಹೊತ್ಕೊಂಡು ಹೋಗೋದಿತ್ತು.
ಹೆಂಗಪ್ಪ? ಹೌದು ಹೌದು.
ಇದು ಹಿರಿಯರ ಕಾಲ.
ಹೌದು, ಈಗಿಂದ್ರಿ?
ಈಗ ನಿಮ್ಮಂತವ್ರದ್ದು ಹಾಫ್ ಸೆಂಚುರಿ ಬಂದದ ಮಗನ.
ಇವ್ರದ್ದು ಹೆಂಗ್ ಹೇಳ್ಲಿ ಇವ್ರದಟ್ಟು?
10ಕ್ಕ ಸೂಪರ್, 20ಕ್ಕ ಪವರ್.
ಸೂಪರ್, ಹೌದು, ಫುಲ್ ಪವರ.
10ಕ್ಕ ಸೂಪರ್, 20ಕ್ಕ ಪವರ್, 30ಕ್ಕ ಪ್ರೆಷರ್, 40ಕ್ಕ ಶುಗರ್, 50ಕ್ಕ
ಢಮಾರ್. ಹೌದು, ಹೊಡಿ ಜಡ್ ನಕಡ ಜಡ್ ನಕಡ ಹೊಡಿ.
ಇದು ಇಂಥ ಕಾಲದ.
ಹೌದು.
ಇಂಥ ಕಾಲದಾಗ ಕಂಪ್ಯೂಟರ್ ಕಾಲದೊಳಗು ಇವತ್ತಿನ ದಿವಸ ಹಳ್ಳಿ ವಾತಾವರಣದೊಳಗ ಇವತ್ತಿನ ದಿವಸ ನನ್ನ ತಾಯಿ ಬಳಗ ಧಾರಾವಾಹಿ ಟಿವಿ ಸೋಷಿಯಲ್ ಮೀಡಿಯಾ ಬಿಟ್ಟು ಬಂದಿರಂದ್ರೆ ನಿಮ್ಗೆ ಕೋಟಿ ಕೋಟಿ ನಮಸ್ಕಾರ, ನಿಮಗೆಲ್ಲರಿಗೂ ಕೋಟಿ ಕೋಟಿ.
ಹೌದು. ಹೌದು ಹೌದು ಸರ್.
ಇದಕ್ಕೆ ಅತ್ತಾರ ಧರ್ಮ ಎಲ್ಲದ, ಧರ್ಮ ಎಲ್ಲದ? ಇದು ಹಳ್ಳಿ ಒಳಗದ ಪುಣ್ಯಾತ್ಮರೇ, ಇದು ಹಳ್ಳಿ ಒಳಗದ. ಸಿಟಿ ಒಳಗ ಧರ್ಮ ಹೋಗ್ಯಾದ್ರಿ. ಈಗ ಧರ್ಮ ಹೆಂಗಾಗ್ಯದಕ್ಕ ಕೇಳಿದ್ರ, ನೀವೆಲ್ಲ ಇಲ್ಲಿ ಅಗದಿ ಬಾವಿದಿಂದ ಕೊಡ ನೀರ್ ತರ್ತೀರಿ, ಒಲಿ ಊದ್ ರೊಟ್ಟಿ ಮಾಡ್ತೀರಿ.
ಹೌದು.
ಅಲ್ಲಿ ಹಂಗಿಲ್ಲ, ಅಲ್ಲೇ ಅಡ್ಗಿ ಮಾಡುದು, ಅಲ್ಲೇ ಚಮಚ ಬರುದು. ಒಬ್ಬ ಪ್ಯಾಟೆ ನಾವು ಅಗದಿ ಕಾಕಾ ಹಳ್ಳಿದಿಂದ ಹೋದ ಪ್ಯಾಟ್ಯಾ ಬಿಟ್ಟಿದ್ರತ್ತ. ಸಾಲಿ ಕಲ್ತವ್ರು ಸುದ್ರಿದ.
ಹೌದು.
ಪ್ಯಾಟ್ಯಾಗ ಬಿಟ್ಟ ಕೂಡಲೇ ಅಲ್ಲೆಲ್ಲ ಸಿಸ್ಟಮ್ ಇರ್ತದ, ಮಗಲಷ್ಟೋ ಇರ್ತದ, ಅಲ್ಲೇ ಎಲ್ಲ ಮಾಡುದು, ತಿನ್ನೋದು, ಕಾಮಗುಣದು, ಮಣ್ಕೋದು.
ಹೌದು.
ಮುಂಜಾನೆ ಅದು ವಾಕಿಂಗ್ ಹೊಂಟಿದ್ರತ್ತ.
ಹೌದು.
ಮುಂಜಾನೆ ಅದು ವಾಕಿಂಗ್ ಹೊಂಟಿದ್ರತ್ತ, ಹಿಂಗ್ ಹಿಂಗ್ ಹೊಂಟಿದ್ರತ್ತ. ಅವ್ನ ಗಂಡ ಇದ್ರಿಗೆ ಬರ್ಲಾಕತ್ತಿದತ್ತ ಅವ.
ಏನಂದತ್ತ?
ಅವ ಅಂದತ್ತ, ಹಿಂದಿಂದ ಆನಿನ ಕಾಣಿಸೋಲಾಗ್ಯದೋ, ಇದು ಮುಂದಿನ ಆನಿ ಸರ್ಸನಂದತ್ತ ಮತ್ತ.
ಹೌದು, ದೊಡ್ಡ ಆನಿದು.
ಹಾ.
ಹೌದು.
ಹಂಗ ಪುಣ್ಯಾತ್ಮರೇ, ಧರ್ಮ ಎಲ್ಲೈತದ? ಪುಣ್ಯಕ್ಷೇತ್ರ ತೆಗ್ಗಿ ಗ್ರಾಮದೊಳಗದ.
ಹೌದು.
ತಾವೆಲ್ಲರೂ ಕೂಡ ಬಹಳ ಭಕ್ತಿಪೂರ್ವಕ ಕೂತೀರಿ.
ಹೌದು.
ವಿಷಯ ದಾನ ಮತ್ತು ಧರ್ಮದ ವಿಷಯ ನಡೆದದ.
ನಡೆದಾವು.
ಸರ್ಜುಡಿ ಸಹ ಕಲಾವಿದರು, ದೊಡ್ಡ ಕಲಾವಿದರು ಹೇಳಿದ್ರು ಅವರು.
ಏನತ್ತಿಪ್ಪ?
ಜಗತ್ತದೊಳಗ ದಾನ ಶ್ರೇಷ್ಠದ, ದಾನದಿಂದ ಮೋಕ್ಷ ಸಿಗ್ತದಂತಕ್ಕಂಥ ಮಾತನ್ನು ಹೇಳಿದ್ರು.
ಹೌದು.
ಕರೆ ಇವತ್ತು ಹೆಂಗಾಗ್ಯದಪ್ಪ ಅಂತ ಕೇಳಿದ್ರೆ, ನಮ್ಮ ಟ್ರೈನ್ ನಾವು ನಡೆಸ್ಬೇಕಾಗ್ಯದ.
ಹೌದು.
ಆ?
ನಮ್ಮ ಟ್ರೈನ ನಾವು ನಡೆಸಬೇಕು.
ಅವ್ರ ಟ್ರೈನ್ ಅವ್ರು ನಡ್ಸ್ಲಕತ್ತಾರ. ಜಗತ್ತದೊಳಗ ಧರ್ಮ ಅಂತಕ್ಕಂಥದ್ದು ಬಹಳ ಶ್ರೇಷ್ಠದ ಪುಣ್ಯಾತ್ಮರೇ.
ಹೌದು, ಅದು ಹೆಂಗಪ್ಪ?
ಹೆಂಗ ಜಗತ್ತದೊಳಗ ಧರ್ಮ ಶ್ರೇಷ್ಠ ಅಂತ ಕೇಳಿದ್ರ, ದಯವೇ ಧರ್ಮದ ಮೂಲವಯ್ಯ.
ಹೆಂಗ್ರಿ ಸರ? ಹೌದು.
ಏನು?
ಏನಪ್ಪ?
ದಯವೇ ಧರ್ಮದ ಮೂಲವಯ್ಯ.
ಹೌದು.
ಪ್ರತಿಯೊಬ್ಬ ಮನುಷ್ಯ ಬದುಕಬೇಕಾಗಿತ್ತಂದ್ರ ಅವ ಪಾಪ ಪುಣ್ಯ ಧರ್ಮದ ಲೆಕ್ಕಾಚಾರ ಮ್ಯಾಲ ಮನುಷ್ಯ ಬದುಕ್ತಾನ.
ಹೌದು ಹೌದು.
ಒಬ್ಬ ಮನುಷ್ಯ 10 ರೂಪಾಯಿ ರೊಕ್ಕ ದಾನ ಮಾಡಬೇಕಾದ್ರೆ, ಅನ್ನ ದಾನ ಮಾಡಬೇಕಾದ್ರೆ, ಯಾವ ಮನುಷ್ಯನ ಹತ್ರ ಧರ್ಮ ಇರ್ತದ ಆ ಮನುಷ್ಯ ದಾನ ಮಾಡ್ತಾನೆ.
ಹೌದು. ಹೌದು.
ಇರ್ಲಿಕ್ಕಂದ್ರ ದಾನ ಮಾಡೋದಲ್ಲ.
ಹೌದು. ಹೌದು ಹೌದು.
ಮುಗ್ಸನ್ರಿ.
ಹಾ ರೀ.
ಹೌದು
ಇರ್ಲಿ ಇರ್ಲಿ. ಮತ್ತ ಅವ್ರಿಗೆ ಹಾಡ ಕೇಳ್ಬೇಕು ಅನ್ನೋದು ಅಪೇಕ್ಷೆ ಅದ, ಇಲ್ಲ ನಂಗಲ್ಲ. ಅವ್ರು ಹೇಳಿದ್ರು ಒಂದ್ ಎರಡು ನೋಡಿರಿ ಅಮೋಘ ಜಾಸ್ತಿ ಒತ್ತು ಕೊಡ್ರಿ ಅಂತ ಹೇಳಿದ್ರು.
ಹೌದು ಹೌದು.
ಇರ್ಲಿ, ಅವರು ತಮ್ಮ ಪಾಳ್ಯದಾಗ ಮಾತಾಡಿದಾರ. ಧರ್ಮದ ವಿಷಯ ನೀವು ಅವಕಾಶ ಕೊಟ್ರೆ ಮಾತಾಡ್ತೀನಿ, ಬೇಡ ಅಂದ್ರೆ ಏನಿಲ್ಲ, ಅದೇನು ಬೆಂತಿಲ್ಲ.
ಹೌದು. ಹ್ಞೂ ಹ್ಞೂ.
ಹಾ ಹಾ, ಬರೀ 5 ಮಿನಿಟ್ ಅಂದ್ರೆ ನಮ್ಗೆ ಯಾರು ಮಾತಾಡ್ಬೇಕಂತ ಗೊತ್ತಾಗೋದಿಲ್ಲ.
ಒಟ್ಟು 5 ನಿಮಿಷ ರೀ. ಹೌದು. ಹಾಂ, ಮುಗೀತ್ರಿ 5 ನಿಮಿಷ. 4:30 ಆತು ಈಗ.
ಏ ಈ 4:30 ಮಗನ 8:30 ಗಂಟೆ ತನಕ ಟೈಮ್ ಐತಿ ನಿಂದು, ಇದು ತಲೆಯಾಗಿಟ್ವಾ.
ಆದಿಲ್ರಿ, 4.5 ನಿಮಿಷ ನೀವು ಮಾತಾಡೋದು ಆತತ್ ಹೇಳಿನಿ.
ಹಾ, ನೀ ಎಲ್ಲಾ ಥರ ಮಾತಾಡಿ ನನ್ಗೆ ಗೊತ್ತಾಗ್ಯದ.
ಹೌದು.
4:30 ಆಗ್ಯದ, 5:30 ಮಂಗಳಾರತಿ ಅಂದ್ರೆ ಇಲ್ಲಿ ಇಲ್ಲ.
ಐ ನಾವಲ್ಲೇ.
ಈ ಕಾಯಿ
ಹೌದು ಹೌದು
ಇಲ್ಲಿ ಕಾಯಿಕ್ ಅಂದ್ರೆ ಇಲ್ಲಿ ಕುಯ್ ಕನಸು ಕೊಡಂಗಿಲ್ಲ.
ಹೌದು. ಹೋಗ್ಲೆ ಭಾರತನ.
ಹಾ, ಅದಕ್ಕೆ ಒಂದೇ ಒಂದು ವಿಷಯ ಹೇಳ್ಬಿಡ್ತೀನಿ ಪುಣ್ಯಾತ್ಮರೇ.
ಏನಪ್ಪ?
ಧರ್ಮ ಹೆಂಗ ಕಾಪಾಡ್ತದ ಅನ್ನೋದು ತಮ್ಮ ಮುಂದೆ ಒಂದೇ ಒಂದು ದೃಷ್ಟಾಂತ ಹೇಳಿ ಮಾತಿಗೆ ಬಿಟ್ಬಿಡೋನು.
ಹೌದು.
ಓಯವ, ಜಗತ್ತದೊಳಗ ಧರ್ಮ ಹೆಂಗ ಕಾಪಾಡ್ತದಪ್ಪ ಅಂತ ಕೇಳಿದ್ರೆ ಹುಬ್ಬಳ್ಳಿ ಸಿದ್ಧಾರೂಢ ಚರಿತ್ರೆ ತಾವೆಲ್ಲರೂ ಕೇಳಿರಿ, ತಮ್ಮ ನೆನಪಿಗೆ ತಂದು ಕೊಡ್ತೀನಿ.
ಹೌದು ಹೌದು
ಹುಬ್ಬಳ್ಳಿ ಸಿದ್ಧಾರೂಢರ ಜಗತ್ತದೊಳಗ ಲೋಕ ಸಂಚಾರವನ್ನ ಮಾಡುತ್ತಾ ಮಾಡುತ್ತಾ ಹುಬ್ಬಳ್ಳಿ ಕ್ಷೇತ್ರಕ್ಕೆ ಹೋಗಿ ನಿಂತುಕೊಂಡ್ರು.
ಹೌದು
ಆ ಹುಬ್ಬಳ್ಳಿ ಕ್ಷೇತ್ರದಾಗ ಶರಣಮ್ಮ ಅಂತೇಳಿ ಒಬ್ಬಾಕಿ ಹೆಣ್ಣು ಮಗಳಿದ್ದಳು ಪುಣ್ಯಾತ್ಮರೇ.
ಹೌದು ಹೌದು.
ಹೆಣ್ಣು ಮಗಳು ಎಂತ ಪರಿಸ್ಥಿತಿ ಕಾಡು ಹೇಳ ಕೇಳ್ರಿ ಪುಣ್ಯಾತ್ಮರೇ.
ಏನಪ್ಪ?
9 ತಿಂಗಳ ಹೊಟ್ಟಿಲೆ ಇದ್ದಳು.
ಹೌದು.
ಏ ಹುಡುಗರು ಗಪ್ ಯಾವಾಗ ಗಪ್ರ ಒಂದ್ 5-10 ನಿಮಿಷ ಗಪ್ಪ ಇರವ್.
ಈಗ ಪ್ರೇಮ ಹಂಗ್ಯಾಕ್ ಮಾಡ್ತೀರಿ? ನಿಮ್ದು ಎಲ್ಲಿದ್ರು ಬಾಯಿ ಇರೋದು ಬಸ್ನ್ಯಾಗ ಬಸ್ ಫ್ರೀ ಆಗೈತಿ ಈಗ. ಗಪ್ ಆಗ್ರಿ ಒಂದು 5 ನಿಮಿಷ.
ಎಲ್ಲಿಗೆ ಬಿಟ್ನಿ?
ಹೌದು, ಅವ್ರನ್ನ ಕೇಳ್ರಲ್ಲ, ಅವಾಗಳು ಕೇಳ್ರಿ.
ಶರಣಮ್ಮ ಅಂತೇಳಿ ಹೆಣ್ಣು ಮಗಳಿದ್ದಳು. 9 ತಿಂಗಳ ಗರ್ಭಿಣಿ ಇದ್ದಳು. 9 ತಿಂಗಳ ಗರ್ಭಿಣಿ ಇದ್ದ ಗಂಡ ತೀರ್ಕೊಂಡು ಬಿಟ್ಟ ಪುಣ್ಯಾತ್ಮರೇ.
ಹೌದು
9 ತಿಂಗಳ ಗರ್ಭಿಣಿ ಇದ್ದ ಕೂಡಲೇ ಗಂಡ ತೀರ್ಕೊಂಡು ಕೂಡಲೇ ಗಂಡ ಸತ್ತ ಹೆಣ್ಣು ಮಗಳ ಜಗತ್ತದೊಳಗೆ ಬಾಳೆ ಬದುಕಬೇಕಾದ್ರೆ ಮುಳ್ಳಿನ ಹಾಸಿಗೆ ಮ್ಯಾಲೆ ಹೆಜ್ಜೆ ಇದ್ದ ಇಟ್ಟಂತ ಕಾಲ ಆಕಿಗೆ ಒದಗಿ ಬತ್ತ ಪುಣ್ಯಾತ್ಮರೇ.
ಹೌದು ಹೌದು ಹೌದಪ್ಪ. ಹೌದು.
ಕೂಸಿನ ಜ್ವಾಕಿ ಜತನ ಮಾಡಬೇಕಾದ್ರ 4-5 ವರ್ಷ ಮತ್ತೊಬ್ಬರಲ್ಲಿ ಬೆನ್ನಿಗೆ ಕೂಸಿನ ಕಟ್ಕೊಂಡು ಮತ್ತೊಬ್ಬರಲ್ಲಿ ಕಸ ಮೊಸರಿ ತಿಕ್ಕಿ ಕೆಲಸ ಮಾಡಿ ಕೂಸಿನ ಸಾಕಿ ಸಲುತ್ತಿದಳು.
ಹೌದು.
ಅಂತ ಎಳೆದೊಳಗೆ ಏನಾಗಿತ್ತು ಅಂತ ಕೇಳಿದ್ರೆ ಕೂಸಿಗೆ ಕಾಡು ಎಳೆ ನೋಡ್ರಿ ಪುಣ್ಯಾತ್ಮರೇ, ಕೂಸಿಗೆ ಡೆಂಗಿ ಜ್ವರ ಬಂದು.
ಹೌದು.
ಏನ್ ಬಂದು?
ಡೆಂಗಿ ಜ್ವರ.
ಡೆಂಗಿ ಜ್ವರ ಬಂದು ಕೂಸಿಗೆ ಆರಾಮ್ ತಪ್ತು.
ಹೌದು
ಮತ್ತೊಬ್ಬರ ತಲೆ ಹೋಗಿ ರೊಕ್ಕ ಇಸ್ಕೊಂಡ್ ಬರ್ಬೇಕಂದ್ರೆ ಕೇಳಿ ರೊಕ್ಕ ಕೇಳೋಣ, ಎಲ್ಲರ ಜ್ವಾಳ ಕೇಳೋಣ, ಅಕ್ಕಿ ಕೇಳೋಣ ಅಂತೇಳಿ ಇದ್ರಿಗೆ ಬರೋರ್ ಸುದೇ ಮರಿಗೆ ಆಗ್ತಿದ್ರು.
ಹೌದು ಹೌದು
ಅಂತೆ ಕರೆ 10 ರೂಪಾಯಿ ರೊಕ್ಕಿಲ್ಲ.
ಹೌದು
ದುಃಖ ಮಾಡ್ಲಕ್ಕತ್ತಳು ಹೆಣ್ಣು ಮಗಳು.
ಹೌದು.
ದುಃಖ ಮಾಡ್ಲಕ್ಕತ್ತಳು. ವಿಚಾರ ಮಾಡಿದಳು, ಮೊದಲು ಕೂಸಿನ ದವಾಖಾನೆಗೆ ಒಯ್ಬೇಕಂದಳಕ್ಕಿ.
ಏನತ್ತ? ಹೌದು
ಮೊದಲ ಹೆಂಗರೆ ಆಗೋಲಕ್ಕ ರೊಕ್ಕದ ಮುಂದೆ ವಿಚಾರ ಮಾಡೋಣ ಅಂತ ಮೊದಲು ದವಾಖಾನೆಗೆ ಒಯ್ಬೇಕಂದಳು.
ಹೌದು
ದವಾಖಾನಿಗೆ ಹೋಗಿ ಕೂಸಿನ ಹಾಕಿದಳು ಪುಣ್ಯಾತ್ಮರೇ. ಡಾಕ್ಟರ್ ಚೆಕ್ ಮಾಡ್ಲಕತ್ತ, ಟ್ರೀಟ್ಮೆಂಟ್ ಕೊಡ್ಲಕತ್ತ, ಸಲೈನ್ ಹಚ್ಚಿದ, ಇಂಜೆಕ್ಷನ್ ಮಾಡಿದ, ಒಂದು ಗುಳಿಗಿನ ಕೊಟ್ಟ.
ಹೌದು. ಹೌದ್.
ಕೂಸಿಗೆ ಆರಾಮಾಗಿತ್ತು. ಕಣ್ಣು ತೆಗೆದು ತಾಯಿನ ನೋಡ್ಲಕ್ಕೈತಿ ಕೂಸ.
ಹೌದು.
ಕೂಸು ತಾಯಿನ ಕಣ್ಣು ತೆಗೆದು ನೋಡ್ಲಕತ್ತಾಗ ತಾಯಿ ಕಣ್ಣಾಗಿನ ನೀರು ಕಡದು ಕೂಸಿನ ಹೊಟ್ಟಿ ಮೇಲೆ ಬಿದ್ದು ಪುಣ್ಯಾತ್ಮರೇ, ಕೂಸಿನ ಹೊಟ್ಟಿ ಮೇಲೆ ಬಿದ್ದು.
ಹೌದು ಹೌದು.
ಡಾಕ್ಟರ್ ಅಂದ, ತಾಯಿ ಯಾಕೆ ಅಳಲಕತ್ತೀರಿ?
ಏನತ್ತ? ಹೌದು.
ನಿನ್ನ ಕೂಸಿಗೆ ಆರಾಮಾಗ್ತೈತಿ, ನೀ ಅಳಲಾಕ್ ಹೋಗ್ಬೇಡ ಅಂತ ಹೇಳಿದ ಡಾಕ್ಟರ್.
ಹೌದು. ಹೌದು.
ಅವಾಗ ಹೆಣ್ಣು ಮಗಳತ್ತಾಳ, ಯಪ್ಪ ನನ್ನ ಕೂಸಿಗೆ ಆರಾಮಾಗ್ತೈತೆ ಅನ್ನೋದು ನನಗೂ ಕೂಣದ ಕರೆ, ನಿನಗೆ ರೊಕ್ಕ ಕೊಡ್ಬೇಕಂದ್ರ ಹಂತಕ್ಕೆ 10 ರೂಪಾಯಿ ರೊಕ್ಕ ಇಲ್ಲಿ ಹೆಂಗ್ ಮಾಡ್ಲಿ ಅಂದಳಕ್ಕಿ.
ಏನತ್ತಪ್ಪ? ಹೌದು.
ಅವಾಗ ಡಾಕ್ಟರ್ ಅಂದ, ಎಂತ ಧರ್ಮವಂತಿದ್ದ, ಯವ್ವ ನಿನ್ನ ಕೂಸಿಗೆ ಆರಾಮ್ ತಪ್ಪಿದಕ್ಕಾಗಿ ನನ್ನ ದವಾಖಾನಿಗೆ ಬಂದಿದ್ದ ಹಂತಕ್ಕೆ 10 ರೂಪಾಯಿ ರೊಕ್ಕ ಇಲ್ಲ ಅಂದ್ರ ನಾ ಪುಕಟ ನೋಡ್ತೀನಿ, ಇದಷ್ಟೇ ಅಲ್ಲ ಗುಳಿಗೆನೂ ಕೂಡ ಪುಕಟ ಕೊಡ್ತೀನಿ ಅಂತ ಕೈಲಿಂದ ರೊಕ್ಕ ಹಾಕಿ ಮೆಡಿಕಲ್ ಹೋಗಿ ಗುಳಿಗೆ ತಂದು ಕೊಟ್ಟ.
ಏನತ್ತಪ್ಪ? ಹಾ ಹಾ. ಹೌದು. ಹೌದು.
ಡಾಕ್ಟರ್ ತಾಯಿ ಕೈಯಾಗ ಗುಳಿಗೆ ಕೊಟ್ಟು ಒಂದು ಮಾತು ಹೇಳ್ದ, ಯವ್ವ ಮನೆಗೆ ಕೂಸಿನ ವೈ, ಈ ಕೂಸಿಗೆ ಅಕ್ಕಿ ಗಂಜಿ ಮಾರ ಹಾಕಿದೆ ಅಂದ್ರೆ ಕೂಸು ನಿಂದು ಇರ್ಲಿಕ್ಕ ಕೂಸಿನಿಂದ ಅಲ್ಲತ್ತ ತಿಳ್ಕೊ ಅಂತ ಹೇಳಿಬಿಟ್ಟ ಡಾಕ್ಟರ್.
ಏನತ್ತಪ್ಪ? ಹೌದು. ಹೌದಪ್ಪ. ಹೌದು.
ಕೂಸಿನ ಹೆಗಲ ಮೇಲೆ ಹಾಕೊಂಡು ಮನೆಗೆ ತಂದಳು ಪುಣ್ಯಾತ್ಮರೆ. ತುಂಬಿದ ಮನೆಯಾಗ ಕೂಸಿನ ಮಲಗಿಸಿದಳು.
ಹೌದು.
ಕೂಸಿಗೆ ಅಕ್ಕಿ ಗಂಜಿ ಮಾಡ್ಬೇಕಂತ ಅಡಕಲ ಗಡಿ ಮನೆಗೆ ಹೋಗ್ಕಾಳ.
ಹೌದ್.
ಮನ್ಯಾಗ ಹಿಡಿ ಅಕ್ಕಿಲ್ಲ, ತಿನ್ಬೇಕಂದ್ರ ಜ್ವಾಳ ಇಲ್ಲ, ಜ್ವಾಳದ ನುಚ್ಚಿಲ್ಲ ಪುಣ್ಯಾತ್ಮರೆ.
ಇಲ್ಲ. ಹೌದು.
ದುಃಖ ಮಾಡ್ಲಕತ್ತಳು, ಅಳಲಾಕತ್ತಳ. ಏ ಸಿದ್ಧಾರೂಢ, ಎಂತ ಹೇಳ ತಂದೆಪ್ಪ, ಇಂಥ ಕಷ್ಟ ಹೆಣ್ಣಿನ ಜನ್ಮಕ್ಕೆ ಯಾಕರೆ ತಂದೆ ಅಂತ ದುಃಖ ಮಾಡ್ಲಕತ್ತಳು ಪುಣ್ಯಾತ್ಮರೇ.
ಹೌದು.
ಮತ್ತೊಬ್ರಲ್ಲಿ ಹೋಗ್ಬೇಕಂದ್ರ ಕೂಸಿನ ಹೆಂಗ್ ಬಿಟ್ಟು ಹೋಗುದಂತೇಳಿ ವಿಚಾರ ಮಾಡ್ಲಕತ್ತು.
ಹೌದು.
ಅಂತ ಯಾರ್ಯಾರೊಳಗೆ ಏನಾಗಿತ್ತು ಅಂತ ಕೇಳಿದ್ರೆ, ಹುಬ್ಬಳ್ಳಿ ಸಿದ್ಧಾರೂಢರ ಮಠದ ಜಾತ್ರೆ ಬಂದಿತ್ತು.
ಹೌದು.
ಆ ಜಾತ್ರೆ ಒಳಗಿರ್ತಕ್ಕಂಥ ಮಠದ ಸೇವಕರೆಲ್ಲ ಕೈಯಾಗ ಒಂದು ಡಂಗರ ಹಿಡ್ಕೊಂಡು ಮ್ಯಾಗಿನವನಿಗೆ ತಳಗಿನವನಿಗೆ ಎಲ್ಲಾ ಕಡೆ ಕೈಯಾಗ ಒಂದು ಡಂಗರ ಹಿಡ್ಕೊಂಡು ಡಂಗರ ಸಾರ್ಕೋತ ಹೊಂಟ್ರು.
ಹೌದು. ಹೌದು.
ಏನಂತ ಸಾರ್ಲಕತ್ತರು?
ಏನತ್ತಪ್ಪ?
ಸಿದ್ಧಾರೂಢರ ಮಠದ ಜಾತ್ರೆ ಬಂದದ, ಮಠದೊಳಗೆ ಎಲ್ಲಾ ಹೆಣ್ಣು ಮಕ್ಕಳು ನಿಮ್ಮ ನಿಮ್ಮ ಓಣ್ಯಾಗಿನ ಹೆಣ್ಣು ಮಕ್ಕಳು ನಿಮ್ಮ ಮನೆಯಾಗಿನ ಮರ ತಗೊಂಡು ಮಠದೊಳಗೆ ಬಂದು ಅಕ್ಕಿ ಹಸು ಮಾಡ್ಬೇಕಂತೇಳಿ ಡಂಗರ ಬಡದ್ರು ಪುಣ್ಯಾತ್ಮರೇ. ಡಂಗರ ಬಡದ್ರು, ಡಂಗರ ಬಡದ್ರು.
ಹೌದಪ್ಪ. ಹೌದು.
ಆ ಶಬ್ದ ಈ ಹೆಣ್ಮಗಳ ಕಿವಿ ಕೇಳಿತ್ತು.
ಏನ್ ಮಾಡಿದ್ರು?
ಅವಾಗ ಹೆಣ್ಮಗಳಂದಳು, ಸಿದ್ಧಾರೂಢ ಮಠದಾಗ ಅಕ್ಕಿ ಸಿಕ್ಕರು ಸಿಗ್ಬೋದು ಅಂತ ತಿಳ್ಕೊಂಡು ಮನ್ಯಾಗ ಒಂದು ಮುರುಕ ಮರ ಇತ್ತರಿ.
ಹೌದು. ಹೌದ್.
ಆ ಮರ ತಗೊಂಡು ಸಿದ್ಧಾರೂಢರ ಮಠಕ್ಕೆ ಬಂದಳು.
ಹೌದು.
ಸಿದ್ಧಾರೂಢರ ಮಠಕ್ಕೆ ಬಂದ್ರು. ಎಲ್ಲಾ ಹೆಣ್ಮಕ್ಳು ಒಂದ್ ಸೈಡ್ ಕೂತ್ರು, ಈಕಿ ಹೆಣ್ಮಗಳ ಶರಣ ಒಂದ್ ಕಡೆ ಕೂತ್ ಅಕ್ಕಿ ಹಸು ಮಾಡ್ಲಕತ್ತಳು.
ಹೌದು.
ಅಕ್ಕಿ ಹಸು ಮಾಡ್ಲಕತ್ತಳು. ಸಿದ್ಧಾರೂಢರ ಕೈ ಮುಗಿತಾಳಲ್ಲಿ, ಯಪ್ಪಾ ಸಿದ್ಧಾರೂಢ, ಒಂದ್ ಹಿಡಿ ಅಕ್ಕಿ ಸಲುವಾಗಿ ನಿನ್ನ ಮಠಕ್ಕೆ ಬಂದನಪ್ಪ, ನಿನ್ನ ಮಠದಾಗಿ ಒಂದು ತುಸು ನನ್ನ ಮಗನ ಸಲುವಾಗಿ ಅಕ್ಕಿ ಒಯ್ತೀನಪ್ಪ, ಈ ಋಣ ಎಂದಿಲ್ಲ ನಾಳೆ ತೀರ್ಸೇ ತೀರಿಸ್ತೀನಪ್ಪ, ತಪ್ಪಿದ್ರೆ ಕ್ಷಮೆ ಇರ್ಲ ತಿಳಿ ಸಿದ್ಧಾರೂಢ ಮನಸ್ಸಿನ್ಯಾಗ ಸ್ಮರಣೆ ಮಾಡ್ಕೊಂಡು ತುಡುಗಲೆ ಒಂದ ಹಿಡಿ ಅಕ್ಕಿ ಉಡಿಯದಾಗ ಕಟ್ಕೊಂಡ್ರಿ.
ಹಾ ಹಾ ಹಾ. ಹೌದು. ಹೌದು. ಹೌದಪ್ಪ. ಹೌದು.
ತುಡುಗಲೆ ಹಿಡಿ ಅಕ್ಕಿ ಉಡಿಯೋದಾಗ ಕಟ್ಕೊಂಡ್ಳು. ಎದ್ದ ಮನೆಗೆ ಬರ್ಬೇಕತ್ತಳ, ಆಜು ಬಾಜು ಕೂತ ಮಂದಿ ಸುಮ್ಮ ಕುಂದಿಲ್ಲ. ಶರಣ ಅಕ್ಕಿ ತುಡುಗು ಮಾಡ್ಯಾಳ ಅಂದ್ರು ಎಡ್ಡು ಕೊಡೆ ರಟ್ಟಿ ಹಿಡದಕ್ಕಿನ ಜಗಳಕ್ ನಿತ್ರು.
ಹೌದು, ತುಡುಗು ಹೊರಿಸಿದ್ರು.
ತುಡುಗು ಹೊರಿಸಿದ್ರು. ಮಠದಾಗಿಂದ ಅಕ್ಕಿ ತುಡುಗು ಮಾಡ್ತೀಯ, ಎಂತ ನೀಚ್ ಹೆಣ್ಣದಿ ಅಂತೇಳಿ ಯಾರು ಒಬ್ರು ಹೊಡೆದ್ರು, ಯಾರು ಒಬ್ರು ಬಡದ್ರು ಪುಣ್ಯಾತ್ಮರೇ.
ಹೌದು.
ಎರಡೂ ಕೈ ಹಿಡಿದು ಬಡದ ಕೂಡಲೇ ಉಡಿ ಎಲ್ಲ ತಳಗ ಚೆಲ್ತ, ಅಕ್ಕಿ ತಳಗ ಚೆಲ್ಲಿದು.
ಹೌದು.
ಅವಾಗ ಹೆಣ್ಣು ಮಗಳ ತಾಳ, ಏ ಸಿದ್ಧಾರೂಢ, ಬೇಡದವ್ರಿಗೆ ಬೆಕ್ಕಾದ ಕೊಡ್ತಿ, ಮಕ್ಕಳಿಲ್ದವ್ರು ಮಕ್ಕಳ ಕೊಡ್ತಿ, ಸಿರ್ತಾನ ಇಲ್ದವ್ರು ಸಿರ್ತಾನ ಕೊಡ್ತಿ, ಜಗತ್ತು ಸುರಿತಿ ಸಾರ್ತದ.
ಏನತ್ತ? ಹೌದಾ?
ಒಂದ್ ಹಿಡಿ ಅಕ್ಕಿ ಸಲುವಾಗಿ ನಿನ್ನ ಮಠಕ್ಕೆ ಬಂದ್ರೆ ನಿನ್ನ ಮಠದಾಗ ಬಡಿಯುವಂತ ಪರಿಸ್ಥಿತಿ ಬಂತಲ್ಲೋ, ಎಲ್ಲಿ ಸಿದ್ಧಾರೂಢ ಅಂತೇಳಿ ಚೀರಿ ಬಿಟ್ಳು ಪುಣ್ಯಾತ್ಮರೇ. ಸಿದ್ಧಾರೂಢ ಅಂತೇಳಿ ಚೀರಿ ಬಿಟ್ಳು.
ಹೌದಪ್ಪ ಹೌದು.
ಸಿಂಹಾಸನದ ಮ್ಯಾಲ ಸಿದ್ಧಾರೂಢರು ಕೂತಾರ.
ಹೌದು.
ಕೂಡಿದ ಮಂದಿಯಾಗಿ ಚೀರಿದ ಶಬ್ದ ಕೇಳಿದ ಕೂಡಲೇ ಎದ್ದು ಓಡೋಡಿ ಬಂದ್ರು, ಓಡೋಡಿ ಬಂದ್ರು ಪುಣ್ಯಾತ್ಮರೇ.
ಹೌದು.
ಬಂದ ಶರಣವ ತಾಯಿ ಕಾಲಿಗೆ ಬಿದ್ದು ಹೇಳ್ತಾರ, ಕಾಲಿಗೆ ಬೀಳ್ತಾರ. ಯಾರು? ಸಿದ್ಧಾರೂಢರು ಪುಣ್ಯಾತ್ಮರೇ.
ಹೌದಪ್ಪ ಹೌದು.
ಏ ಆಕಿನ ಬಡಿಬ್ಯಾಡ್ರಿ, ಎಲ್ಲಾರು ದೂರ ಸರಿ ಅಂದ್ರು.
ಹೌದು.
ಎಲ್ಲಾರು ದೂರ ಸರಿ, ಆಕಿನ ಯಾರು ಅಂತ ತಿಳ್ಕೊಂಡಿರೋ?
ಹಾ ಹಾ.
ನಾ ಲೋಕ ಸಂಚಾರ ಮಾಡುವಂತ ಸಂದರ್ಭದಾಗ ಯಾರು ನನ್ನ ಕಲ್ಲಿಲೆ ಒಗದಾರ, ಯಾರು ನನ್ನ ಬಡದಾರ, ಯಾರು ನನ್ನ ಹೊಡೆದಾರ, ನನ್ನ ತಲೆ ಮೇಲೆ ಬೆಂಕಿ ಇಟ್ಟಂತ ಸಂದರ್ಭದಾಗ ಒಂದ್ 5 ದಿವಸ ತನ್ನ ಮನೆಯಾಗಿಟ್ಟು ನನ್ನ ಆರೈಕೆ ಮಾಡ್ಯಾಡ್ರು, ಆಕೆ ಹೊಡಿಬೇಡತ್ತ ಹೇಳಿದ್ರು ಸಿದ್ಧಾರೂಢ.
ಹೌದು. ಹೌದು.
ಆಕಿನ ಹೊಡಿಬೇಡತ್ತ ಹೇಳಿದ್ರು.
ಹೌದಪ್ಪ ಹೌದು.
ಎಂತ ಧರ್ಮವಂತಿ ಅದಾರು.
ಹೌದು.
ತಲೆ ಮೇಲೆ ಬೆಂಕಿ ಇಟ್ಟಂತ ಸಂದರ್ಭದಾಗ ಜಗ ಎಲ್ಲ ನಗತಿತ್ತು ಕರೆ.
ಹೌದು.
ಈ ಹೆಣ್ಣು ಮಗಳ 5 ದಿವಸ ತನ್ನ ಮನೆಯಾಗಿ ಇಟ್ಕೊಂಡು ನನಗ ತಲೆ ಎಲ್ಲ ಅರಿಶಿನ ಹಚ್ಚಿ ನನ್ನ ತಲೆ ನೋವು ಕಡಿಮೆ ಆಗುವಂಗ ಮಾಡ್ಯಾಡ್ರು, ಆಕಿನ ಹೊಡ್ಯಾಕ್ ಹೋಗ್ಬ್ಯಾಡ್ರಿ ಅಂತೇಳಿ ಹೆಣ್ಣು ಮಗಳನ್ನ ಕರೆದು ಹೆಣ್ಣು ಮಗಳಿಗೆ ಹೇಳ್ತಾಯವ, ಬಡತನ ಬಂದದಂದ ಬಳಕ ಸಿರಿತಾನ ಬರ್ತದ, ಸಿರಿತಾನ ಬಂದದಂದ ಬಳಕ ಒಮ್ಮೆ ಬಡತನ ಬರ್ತದ, ಬಡತನ ಸಿರಿತಾನ ಮಧ್ಯನ ಬಿಸಿಲಿದ್ದಂಗ ಬಡತನ ಬಂದದ ಅಂಜಲಕ್ ಹೋಗ್ಬೇಡ.
ಹಾ ಹಾ. ಹೌದು. ಹೌದು. ಹೌದು.
ಒಂದು ಹಿಡಿ ಅಕ್ಕಿ ಸಲುವಾಗಿ ನನ್ನ ಮಟ್ಟಕ್ಕೆ ನೀ ಬಂದಿದೆ ಅಂದ್ರ ಮುಂದಿನ ವರ್ಷ ನನ್ನ ಜಾತ್ರೆಗೆ ನೀ ಬರುವಾಗ 1001 ಚೀಲ ಅಕ್ಕಿ ತಂದು ಹಚ್ಚುವಂಗ ಆಶೀರ್ವಾದ ಮಾಡ್ತಾರೆ ಹೋಗತ್ತ ಹೇಳಿದ್ರು ಹುಬ್ಬಳ್ಳಿ ಸಿದ್ಧಾರೂಢರು.
ಹಾ.
ಹೋಗತ್ತ ಹೇಳಿದ್ರು ಸಿದ್ಧ.
ಹೌದಪ್ಪ ಹೌದು.
ಹೆಸರು ಬಿತ್ತು ಪುಣ್ಯಾತ್ಮರೇ.
ಏನತ್ತ?
ಅಕ್ಕಿಯವರ ಮನೆತನ ಅಂತೇಳಿ ಮುಂದಿನ ವರ್ಷ 1001 ಚೀಲ ತಂದು ಅಕ್ಕಿಯ ಮಠಕ್ಕೆ ಕೊಡ್ತಾರೆ. ಇನ್ನೂ ಆದ್ರೂ ಹೆಸರದ, ಈಗಾದ್ರೂ ಹೆಸರದ ಅಕ್ಕಿಯವರ ಮನೆತನ ಅಂತೇಳಿ ಆ ಮನೆತನಕ್ಕೆ ಹೆಸರದ ಪುಣ್ಯಾತ್ಮರೇ.
ಈಗಾದರೂ
ಕಾರಣ, ಯಾವ ಮನುಷ್ಯನ ತಲೆ ಧರ್ಮದ ಆ ಮನುಷ್ಯನ ಕೈ ಹಿಡಿದ ಜಗತ್ತದೊಳಗ ಧರ್ಮದ ಪುಣ್ಯಾತ್ಮರೇ.
ಹೌದು. ಹೌದಪ್ಪ ಹೌದು.
ಅನ್ನ ಒಮ್ಮೆ ಹಳಸ್ತದ, ವಿದ್ಯಾ ಒಮ್ಮೆ ನಾಶ ಆಗ್ತದ, ಧರ್ಮ ಇದು ನಮ್ಮನ್ನು ಕಾಯ್ಕೊಂಡು ಹೋಗ್ತದ.
ಹೌದು. ಹೌದು.
ಯದಾ ಯದಾ ಈ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಸಂಭವಾನಿ ಉಗೆ ಉಗೆ ಅಂತ ಹೇಳ್ತಾರೆ ಜಗತ್ತದೊಳಗೆ.
ಹೌದು ಹೌದು.
ಈ ಜಗತ್ತ ನಿಂತದ್ದು ಧರ್ಮದ ಕಾಲ ಮೇಲೆ ನಿಂತದ ಪುಣ್ಯಾತ್ಮರ, ಧರ್ಮದ ಕಾಲ ಮೇಲೆ ನಿಂತದ, ಧರ್ಮದ ಕಾಲ ಮೇಲೆ ನಿಂತದ.
ಹೌದು ಹೌದು.
ಕೃತ ತ್ರೇತ ದ್ವಾಪರ ಕಲಿಯುಗ.
ಹಾ ಹಾ.
ಕೃತ ಯುಗದಾಗ 10 ಲಕ್ಷ ಆಯುಷ್ಯ ಇತ್ತು ಮನುಷ್ಯಂದು.
ಹೌದಪ್ಪ.
ಜಗತ್ತದೊಳಗ 10 ಲಕ್ಷ ಆಯುಷ್ಯ ಇತ್ತು ಕೃತಾಯುಗದೊಳಗ.
ಹೌದು.
ಕರ್ಮ ಹೆಚ್ಚು ಹಾಕೋತ ಬಂತು, ಕರ್ಮ ಹೆಚ್ಚು ಹಾಕೋತ ಬಂತು, ಒಂದು ಕಾಲ ಕಡಿಮೆ ಇತ್ತು.
ಹೌದು ಹೌದು.
ಕರೆ ಈ ಧರಣಿ ಮಂಡಲ ಅಲ್ಲೋಲ ಕಲ್ಲೋಲ ಆಗ್ಲಿಲ್ಲ. ಆದ್ರೂ ಧರ್ಮದ ಕಾಲ ಮೇಲೆ ಮೂರೇ ಕಾಲ ಮೇಲೆ ಧರ್ಮ ಹೊತ್ತುಕೊಂಡು ನಿಂತ.
ಹಾ ಹಾ.
10 ಲಕ್ಷ ಆಯುಷ್ಯ ಇದ್ದದು ಮುಂದೆ ಒಂದು ಜೀರೋ ಕಡಿಮೆ ಆತು.
ಹೌದು.
ಕೃತ ತ್ರೇತಾದಾಗ ಒಂದು ಜೀರೋ ಕಡಿಮೆ ಆದ ಕೂಡಲೇ 1 ಲಕ್ಷ ಆಯುಷ್ಯ ಬತ್ತು.
ಹೌದಪ್ಪ ಹೌದು.
ತ್ರೇತಾಯುಗದ ಆಯುಷ್ಯ 1 ಲಕ್ಷ.
ಹೌದು. ಹೌದು.
ದ್ವಾಪರ ಯುಗ ಬತ್ತು, ಮತ್ತೊಂದು ಕಾಲ ಕಡಿಮೆ ಆಯ್ತು, ಮತ್ತೊಂದು ಜೀರೋ ಹೋಯ್ತು.
ಹೌದು.
2 ಕಾಲ ಮೇಲೆ ನಿತ್ತ ಧರ್ಮ.
ಹೌದಪ್ಪ.
ಆದ್ರೂ ಜಗತ್ತು ಹೊತ್ಕೊಂಡು ನಿತ್ತ.
ಹಾ
ಮುಂದೆ ದ್ವಾಪರ ಬತ್ತು, ಮತ್ತೊಂದು ಜೀರೋ ಕಡಿಮೆ ಆಯ್ತು. ಒಂದೇ ಕಾಲಿದ್ರು ಕೂಡ ಈ ಜಗತ್ತನ್ನು ಹೊತ್ತುಕೊಂಡವರು ಧರ್ಮ ಅಂತಕ್ಕಂಥ ಜಗತ್ತದೊಳಗೆ ಶ್ರೇಷ್ಠದ ಪುಣ್ಯಾತ್ಮರೇ.
ಹೌದಪ್ಪ, ಹೌದು.
ಜಗತ್ತದೊಳಗೆ ಧರ್ಮ ಶ್ರೇಷ್ಠ.
ಹೌದು.
ಯಾಕಂತ ಕೇಳಿರಿ, ಇವತ್ತು ಕೃಷ್ಣನ ಜನ್ಮದಿನ.
ಹೌದು.
ಅಂತ ಕೃಷ್ಣನ ಜಗತ್ತದೊಳಗೆ ಧರ್ಮದಿಂದ ನಡ್ರಿಯಪ್ಪ.
ಹೌದು.
ಧರ್ಮ ಅಂತಕ್ಕಂಥ ಜಗತ್ತದೊಳಗೆ ಕಾಪಾಡ್ತದಂತಕ್ಕಂಥ ಮಾತನ್ನ ಹೇಳಿ.
ಹೇಳಿ.
ಬಹಳಷ್ಟು ನಮ್ಮ ಹಿರಿಯರು ಬಹಳ ಮಾತಿಗೆ ಒತ್ತು ಕೊಡಬೇಡ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೌದು.
ಹಾಡು ಕೇಳ್ಬೇಕಂತ ನಮ್ಮವ್ವ ಬಂಡ್ರದ ಹಾಡು ಅತ್ತಾಳ, ಈ ಕಡೆ ಹೆಣ್ಮಕ್ಳ ಹಾಡ ತೀವ್ರತ್ತಾರ. ಇದ್ರಾಗ ನಮ್ಮೂನು ಒಂದ್ ಸ್ವಲ್ಪ ಸ್ವಲ್ಪ ಬರ್ತಿರ್ತಾವ.
ಹೌದು, ನಮ್ಮನು ಬರ್ತಾವ್ರಿ.
ಕಡಿ ಸಂದಿಗೆ ನೀವು ಹಾಡ್ತಿರ್ಕರಿ, ಮತ್ತೆ ಅವ್ರು ಕೇಳ್ಬೇಕಲ್ಲ.
ಹೌದು.
ಇದ್ರಾಗ ಒಂದ್ ಸ್ವಲ್ಪ ಜಲಕ.
ಹೌದು, ಜಲಕ್.
ಅಮ್ಮಾಗಿ ಅವತಾರ ತೊಟ್ಟ ಬಂದಾರದರ ನೀಗಿ ಕೈ ಮಾಡಿ ಕರಿತಾನ ನನ್ನಪ್ಪ ಮೂರೂರ ಮುಂಗಡಿಗೆ. ಅಮ್ಮಾಗಿ ಅವತಾರ ತೊಟ್ಟ
ಬಂದಾನ ಧರಣಿಗೆ
ಸಾವಿರ ಕಂಬಳ ಸರದಾರ ಕರಿತಾನ ಮೂರೂರ ಮುಂಗಡಿಗೆ. ಏ ಸಾವಿರ ಕಂಬಳಿ ಸರದಾರ ಅವನು ಯೋಗಿ ಅಮ್ಮೋಗಿ, ಸಾವಿರ ಕಂಬಳಿ ಸರದಾರ ಅವನು ಯೋಗಿ ಅಮ್ಮೋಗಿ, ಯೋಗಿ ಅಮ್ಮೋಗಿ ನನ್ನಪ್ಪ ಕರಿತಾನ ಭಕ್ತರಿಗೆ, ಯೋಗಿ ಅಮ್ಮೋಗಿ ನನ್ನಪ್ಪ ಕರಿತಾನ ಭಕ್ತರಿಗೆ.
ಹೌದು.
ಅದಕ್ಕೆ ತಾವೆಲ್ಲರೂ ಕೂಡ
ಹೌದು.
ಬಹಳ ಶಾಂತ ರೀತಿಯಿಂದ ಕೂತೀರಿ. ನೀವು ಎಲ್ಲಿ ತನ ಕೂತ ಕಾರ್ಯಕ್ರಮನ ಆಲಿಸ್ತೀರಿ. ನಮ್ಮ ಹಿರಿಯರು ಕೂಡ ಹೇಳ್ಯಾರ.
ಹೌದು.
ಎರಡು ಸಂಘದವರು ಕಾಲ ಕಾರ್ಯಕ್ರಮ ಮುಂದಿದ್ರು ಕೂಡ ನಿಮ್ಮ ಮನಸ್ಸಿಗೆ ಆನಂದ ತೃಪ್ತಿ ಆಗುತ್ತೆ ನಾನು ಕೂಡ ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಒಂದು ನಾಲ್ಕು ನುಡಿ ಕ್ಯಾಲಿ ಆಡಿ ಒಳ್ಳೆ ಶ್ರೇಷ್ಠ ಕಲಾವಿದ್ರ ಪಾಳೆ ಹೋಗ್ತದ.
ಹೌದು. ಹೌದು.
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಕೂತ್ ಕೇಳ್ಬೇಕು ತಮ್ಮಲ್ಲಿ ವಿನಂತಿ ಅದ.
ಓಕೆ.